ಒಂದು ಗುಬ್ಬಚ್ಚಿಯ ನಂಬಿಕೆಯ ಕಥೆ. ನಂಬಿ ಕೆಟ್ಟವರಿಲ್ಲವೋ ಮಣ್ಣನ್ನು ಅಂಥೇಳಿ ಒಂದು ಮಾತಿದೆ. ಹಾಗೆ ಭಗವಂತನ ಚರಣ ಕಮಲಗಳನ್ನು ನಂಬಿದರೆ ನಮಗೆ ಮುಕ್ತಿನೂ ಸಾಧ್ಯ, ಕಷ್ಟಗಳನ್ನು ಎದುರಿಸುವಂತಹ ಧೈರ್ಯವೂ ಸಾಧ್ಯ. ನಮ್ಮ ನಮ್ಮ ಕಾರ್ಯಗಳನ್ನು ಮಾಡ್ತಾ ಇರಬೇಕು, ತಪ್ಪು ಒಪ್ಪುಗಳನ್ನು ಆತನ ಚರಣಕ್ಕೆ ಸಮರ್ಪಿಸ್ತಾ ಇರಬೇಕು. ಇಲ್ಲೊಂದು ಪುಟ್ಟ ಕತೆ ಇದೆ, ಗುಬ್ಬಚ್ಚಿಯ ನಂಬಿಕೆಯ ಕತೆ. ಇಲ್ಲಿ ನಂಬಿಕೆಯನ್ನ ಇಟ್ಟಂತಹ ಗುಬ್ಬಚ್ಚಿಯ ಕತೆ ಏನು? ನಂಬಿಕೆ ಸಫಲವಾಗುತ್ತಾ? ಬನ್ನಿ ನೋಡೋಣ. ಒಂದು ಗುಬ್ಬಚ್ಚಿಯ ನಂಬಿಕೆಯ ಕತೆ. ಮಹಾಭಾರತದ ಕುರುಕ್ಷೇತ್ರ ಯುದ್ಧಕ್ಕೆ ಸೈನ್ಯದ ಮತ್ತು ಆನೆಗಳ, ಕುದುರೆಗಳ ರಥದ ಚಲನೆಗೋಸ್ಕರವಾಗಿ ರಣರಂಗದ ಸಿದ್ಧತೆ ನಡೆಸ್ತಾ ಇತ್ತು. ಅದಕ್ಕೋಸ್ಕರ ಆನೆಗಳನ್ನ ದೊಡ್ಡ ದೊಡ್ಡ ಮರಗಳನ್ನ ಉರುಳಿಸಿ ನೆಲವನ್ನ ಸಮತಟ್ಟು ಮಾಡಲು ಉಪಯೋಗಿಸ್ತಾ ಇದ್ರು. ಅಲ್ಲಿಯ ಒಂದು ಮರದ ಮೇಲೆ ಒಂದು ಸಣ್ಣ ಗುಬ್ಬಚ್ಚಿಯು ತನ್ನ ನಾಲ್ಕು ಮರಿಗಳೊಂದಿಗೆ ವಾಸ ಮಾಡ್ತಾ ಇತ್ತು. ಹಾಗಿರುವಾಗ ಅದು ವಾಸ ಮಾಡ್ತಿತ್ತಲ್ಲ, ಆ ಮರವನ್ನ ಉರುಳಿಸಲಾಗಿ ಗುಬ್ಬಚ್ಚಿಯ ಗೂಡು ತನ್ನ ಮರಿಗಳೊಂದಿಗೆ ನೆಲಕ್ಕೆ ಬಿತ್ತು. ದೇವರ ದಯೆಯಿಂದ ಮರಿಗಳು ಬದುಕುಳ್ಕೊಳ್ತು. ಆದರೆ ಮರಿಗಳು ಇನ್ನೂ ಸಣ್ಣದಾದ ಕಾರಣ ಅವುಗಳಿಗೆ ಹಾರಾಡಲಿಕ್ಕೆ ಸಾಧ್ಯ ಆಗಲಿಲ್ಲ ಮತ್ತು ಇನ್ನೂ ಗೊತ್ತಿರಲಿಲ್ಲ. ಬಿದ್ದ ಮರಿಗಳಿಗೆ ತೊಂದರೆ ಏನೂ ಆಗಲಿಲ್ಲ. ದುರ್ಬಲ ಮತ್ತು ಹೆದರಿದ್ದ ಗುಬ್ಬಚ್ಚಿ ಸಹಾಯಕ್ಕೋಸ್ಕರ ಸುತ್ತ ನೋಡುತ್ತೆ. ದೂರದಲ್ಲಿ ಶ್ರೀಕೃಷ್ಣ ಅರ್ಜುನನ ಜೊತೆಗೆ ಸಮಾರಾಂಗಣವನ್ನ ವೀಕ್ಷಿಸ್ಲಿಕ್ಕೋಸ್ಕರ ಬರ್ತಿರ್ತಾನೆ. ಅದನ್ನು ನೋಡ್ತಲೇ ಗುಬ್ಬಚ್ಚಿ ತನ್ನ ಸಣ್ಣ ಸಣ್ಣ ರೆಕ್ಕೆಗಳನ್ನ ಬಡಿದುಕೊಳ್ತಾ ಶ್ರೀಕೃಷ್ಣನ ರಥದ ಬಳಿಗೆ ಹೋಗುತ್ತೆ. ಹೋಗಿ ಕೇಳುತ್ತೆ, ಹೇ ಕೃಷ್ಣ, ನನ್ನ ಕಂದಮ್ಮಗಳನ್ನ ಉಳಿಸು, ಇಲ್ದಿದ್ರೆ ನಾಳೆ ಯುದ್ಧ ಆರಂಭವಾದಾಗ ನನ್ನ ಮರಿಗಳು ಕಾಲಿನಡಿಗೆ ಬಿದ್ದು ನಾಶವಾಗ್ಬಿಡ್ತವೆ ಅಂತ ಹೇಳುತ್ತೆ. ಆಗ ಶ್ರೀಕೃಷ್ಣ, ನಿನಗೆ ಒಂದು ಮಾತನ್ನ ಹೇಳ್ತೀನಿ, ನನಗೆ ನಿನ್ನ ಮಾತು ಕೇಳ್ತಿದೆ, ಆದರೆ ನಾನು ಪ್ರಕೃತಿಯ ನಿಯಮಕ್ಕೆ ವಿರುದ್ಧವಾಗಿ ಏನನ್ನೂ ಮಾಡೋದಿಲ್ಲ, ಮಾಡ್ಲಿಕ್ಕೆ ಸಾಧ್ಯನೂ ಇಲ್ಲ ಅಂತ ಹೇಳ್ಬಿಡ್ತಾನೆ ಕೃಷ್ಣ. ಆಗ ಗುಬ್ಬಚ್ಚಿ, ಅದು ನನಗೆ ತಿಳಿದಿದೆ, ಆದರೆ ನೀನು ಜಗತ್ರಕ್ಷಕ, ನಾನು ನನ್ನ ಮಕ್ಕಳ ಕ್ಷೇಮವನ್ನ ನಿನ್ನ ಕೈಯಲ್ಲಿಡುತ್ತಿದ್ದೇನೆ, ಅವುಗಳನ್ನ ನೀನು ನಾಶಪಡಿಸಬಹುದು ಇಲ್ಲ ಪೊರೆದು ಸಲಹಬಹುದು, ಅದು ನಿನಗೆ ಬಿಟ್ಟಿದ್ದು ಅಂತ ಹೇಳುತ್ತೆ. ಆಗ ಶ್ರೀಕೃಷ್ಣ, ಜನಸಾಮಾನ್ಯರಂತೆ ಕಾಲಚಕ್ರವು ತನ್ನಷ್ಟಕ್ಕೆ ತಾನೇ ಸುತ್ತುತ್ತದೆ, ಯಾವುದೇ ಅಡೆತಡೆಗಳಿಲ್ಲದೆ, ಹಾಗಾಗಿ ನಾನು ಏನನ್ನೂ ಮಾಡಲಾರೆ.
ಈ ಎಲ್ಲ ತತ್ವಶಾಸ್ತ್ರ ನಾನರಿಯೆ, ನಾನರಿತಿರುವುದು ನೀನೇ ಕಾಲ, ಕಾಲ ನಿಯಾಮಕ, ಜಗತ್ರಕ್ಷಕ, ಹಾಗಾಗಿ ನಾನು ನಿನಗೆ ಶರಣಾಗಿದ್ದೇನೆ ಅಂತ ಆ ಗುಬ್ಬಚ್ಚಿ ಶರಣಾಗತಿಯನ್ನ ತೋರ್ಪಡ್ಕೊಳ್ತು. ಅದಕ್ಕೆ ಶ್ರೀಕೃಷ್ಣ, ಹಾಗಿದ್ರೆ ಮೂರು ವಾರಕ್ಕೆ ಬೇಕಾಗುವಷ್ಟು ಆಹಾರನ ನಿನ್ನ ಗೂಡಿನಲ್ಲಿ ಸಂಗ್ರಹ ಮಾಡು ಅಂತ ಹೇಳ್ತಾನೆ. ಇದನ್ನು ಅರಿಯದ ಅರ್ಜುನ ಗುಬ್ಬಚ್ಚಿಯನ್ನ ನೋಡಿ ಅದನ್ನು ರಥದ ಸನಿಹದಿಂದ ಓಡಿಸುವ ಪ್ರಯತ್ನದಲ್ಲಿರಲು ಕೃಷ್ಣ ಗುಬ್ಬಚ್ಚಿಯತ್ತ ಒಂದು ಮುಗುಳ್ನಗೆಯನ್ನ ಬೀರಲು ಅದು ತನ್ನ ರೆಕ್ಕೆ ಬಡಿದು ಧನ್ಯವಾದಗಳನ್ನ ಹೇಳಿ ಸಂತೋಷದಿಂದ ಹಾರಹೋಯ್ತು. ಮತ್ತೆರಡು ದಿನಗಳ ಬಳಿಕ ಯಾವಾಗ ಯುದ್ಧ ಆರಂಭದ ಶಂಖನಾದ ಕೇಳಿಸ್ತೋ ಆಗ ಕೃಷ್ಣ ಅರ್ಜುನನ ಬಳಿ ಅವನ ಬಿಲ್ಲು ಬಾಣವನ್ನ ಕೇಳಲು ಆಶ್ಚರ್ಯಚಕಿತನಾಗ್ತಾನೆ ಅರ್ಜುನ. ಹೌದು, ನೀನು ರಣರಂಗದಲ್ಲಿ ಅಸ್ತ್ರವನ್ನ ಎತ್ತಲಾರೆ ಅಂದಿದ್ದೆ, ಮತ್ತೇಕೆ ಅಂತ ಕೇಳ್ತಾನೆ. ಅಲ್ಲದೆ ತನ್ನಂತ ಮೇಧಾವಿ ಬಿಲ್ಲುಗಾರನಿರಲು ಕೃಷ್ಣನೇಕೆ ಅಸ್ತ್ರ ಹಿಡಿಯಬೇಕು ಎನ್ನುವ ಮನೋಭಾವ ಬೇರೆ. ಆ ಮನೋಭಾವದಿಂದ ಹೇಳ್ತಾನೆ, ಹೇ ಕೃಷ್ಣ, ಹೇಳು, ಎಲ್ಲಿ ಯಾರನ್ನ ಹೊಡೆದು ಉರುಳಿಸ್ಬೇಕು ಅಂತ. ಶ್ರೀಕೃಷ್ಣ ಮಾತಾಡದೆ ಅರ್ಜುನನ ಕೈಯಿಂದ ಬಿಲ್ಲು ಬಾಣ ತೆಗೆದುಕೊಂಡು ದೂರದಲ್ಲಿದ್ದ ಆನೆಯತ್ತ ಗುರಿ ಹಿಡಿದು ಅದನ್ನ ಹೊಡೆದು ಉರುಳಿಸದೆ ಅದರ ಕುತ್ತಿಗೆಯ ಗಂಟೆಗೆ ಗುರಿಯಿಟ್ಟು ಅಲ್ಲಿ ಕಿಡಿಗಳು ಹಾರುವಂತೆ ಮಾಡ್ದ. ಘಂಟೆ ಕೆಳಗೆ ಬೀಳುವಂತೆ ಮಾಡ್ದ. ಸುಲಭವಾಗಿ ಹೊಡೆಯಬೇಕಾದದ್ದನ್ನು ಹೊಡೆಯದೆ ತಪ್ಪು ಗುರಿಯಿಟ್ಟದ್ದನ್ನ ಕಂಡ ಅರ್ಜುನ, ನಾನು ಹೊಡೆಯಲೇ? ಅದಕ್ಕುತ್ತರಿಸದೆ ಕೃಷ್ಣ ಆತನ ಬಿಲ್ಲು ಬಾಣವನ್ನ ಆತನಿಗೆ ಹಿಂದಕ್ಕೆ ಕೊಟ್ಟ. ಅದರ ಅಗತ್ಯವಿಲ್ಲ, ನನ್ನ ಕೆಲಸವಾಯಿತು ಅನ್ನುತ್ತಲೇ, ಯಾಕೆ ಕೇಶವ ಆನೆಗೆ ಗುರಿಯಿಟ್ಟೆ ಅಂತ ಕೇಳ್ತಾನೆ ಅರ್ಜುನ. ಈ ಆನೆಯು ಆ ಗುಬ್ಬಚ್ಚಿ ವಾಸವಾಗಿದ್ದ ಮರವನ್ನ ಉರುಳಿಸಿತ್ತು. ಹೌದು, ಆದರೆ ಗುಬ್ಬಚ್ಚಿಗೆ ಹಾನಿಯಾಗಿರಲಿಲ್ಲ. ಅದಕ್ಕೋಸ್ಕರ ಆನೆಗೆ ಹಾನಿ ಮಾಡದೆ ಕೇವಲ ಅದರ ಕುತ್ತಿಗೆಯ ಗಂಟೆಗೆ ಹೋಯ್ತು ಅಂತ ಹೇಳ್ತಾನೆ. ಕೃಷ್ಣ ಶಂಖವನ್ನು ಊದುವಂತೆ ಹೇಳಲು ಶಂಖನಾದದೊಂದಿಗೆ ಯುದ್ಧ ಆರಂಭ ಆಯಿತು. ಯುದ್ಧ ಆರಂಭವಾಯಿತು. ಸಹಸ್ರಾರು ಜೀವ ಹಾನಿಯಾಯಿತು. ಆ ಕುರುಕ್ಷೇತ್ರದ ಹದಿನೆಂಟು ದಿನದ ಯುದ್ಧದಲ್ಲಿ ಪಾಂಡವರು ವಿಜಯಶಾಲಿಗಳಾದರು. ಮತ್ತೆ ಶ್ರೀಕೃಷ್ಣ ಅರ್ಜುನನ ಜೊತೆಗೆ ಯುದ್ಧ ಭೂಮಿಯ ವೀಕ್ಷಣೆಗೆ ಹೊರಟ. ಹಲವು ಹೆಣಗಳು ಅವುಗಳ ಅಂತ್ಯಕ್ರಿಯೆಗೆ ಕಾಯುವಂತಿತ್ತು. ರಣರಂಗದಲ್ಲಿ ತುಂಡಾದ ಕೈಗಳು, ಜರ್ಜರಿತವಾದ ದೇಹಗಳು, ಅರೆಬರೆ ಸತ್ತ ಆನೆಗಳು. ಒಮ್ಮೆಲೆ ಕೃಷ್ಣ ಅಲ್ಲೇ ನಿಂತು ಅಲ್ಲಿ ಬಿದ್ದಿರುವ ಆನೆಯ ಗಂಟೆಯತ್ತ ನೋಡ್ದ. ಹೇ ಅರ್ಜುನ, ನನಗಾಗಿ ಆ ಆನೆಯ ಗಂಟೆಯನ್ನ ಎತ್ತು.
ಶ್ರೀಕೃಷ್ಣನ ಆದೇಶ ವಿಶೇಷವಲ್ಲದಿದ್ದರೂ ಏನೋ ಅರ್ಥವಾದವನಂತೆ ಈ ಯುದ್ಧ ಭೂಮಿ ವಿಶಾಲವಾದ ಕ್ಷೇತ್ರದಲ್ಲಿ ಸಾಕಷ್ಟು ಇತರ ವಿಷಯಗಳನ್ನ ತೆರವುಗೊಳಿಸುವ ಅಗತ್ಯವಿದೆ. ಹಾಗಿರ್ಬೇಕಾದ್ರೆ ಈ ಒಂದು ಸಣ್ಣ ಗಂಟೆಯನ್ನ ಯಾಕೆ ಎತ್ತಲು ಹೇಳಿದ ಎನ್ನುವಂತೆ ಕೃಷ್ಣನಂತೆ ಪ್ರಶ್ನಿಸುವಂತೆ ನೋಡಲು, ಹೌದು, ಇದು ಅದೇ ಗಂಟೆ, ನಾನು ಆನೆಗೆ ಹೊಡೆದು ಉರುಳಿಸಿದ ಗಂಟೆ. ಅರ್ಜುನನು ಮರುಮಾತಿಲ್ಲದೆ ಗಂಟೆಯನ್ನ ಎತ್ತಲು ಬಾಗಿ ಅದನ್ನ ಎತ್ತಿದ. ಅರ್ಜುನನ ಪ್ರಪಂಚವೇ ಬದಲಾಯಿತು. ನೋಡುತ್ತಿದ್ದಂತೆ ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಮರಿಗಳು ಮತ್ತು ತಾಯಿ ಗುಬ್ಬಚ್ಚಿ ಹಾರುತ್ತಲೇ, ತಾಯಿ ಗುಬ್ಬಚ್ಚಿಯು ಹಾರಿ ಸಂತಸದಲ್ಲಿ ಹಾರುತ್ತಲೇ ಶ್ರೀಕೃಷ್ಣನ ಸುತ್ತ ಬಂದು ತನ್ನ ಕೃತಜ್ಞತೆಯನ್ನ ತೋರಿಸಿತು. ಆ ಒಂದು ಗಂಟೆ ಹದಿನೆಂಟು ದಿನ ಗುಬ್ಬಚ್ಚಿ ಮತ್ತು ಸಂಸಾರಕ್ಕೆ ರಕ್ಷಣೆ ಕೊಟ್ಟಿತ್ತು. ಕ್ಷಮಿಸು ಕೃಷ್ಣ, ನಿನ್ನನ್ನು ನರರೂಪದಲ್ಲಿ ಕಂಡು ಸಾಮಾನ್ಯ ಮನುಜರಂತೆ ನಾನು ನೀನಾರೆಂಬುದನ್ನು ಮರೆತೆ. ಇಲ್ಲಿ ಗುಬ್ಬಚ್ಚಿಯನ್ನ, ಆ ಮರಿಗಳನ್ನ ಹದಿನೆಂಟು ದಿನಗಳ ಕಾಲ ರಕ್ಷಿಸುವಂತಹ ಕೆಲಸವನ್ನ ಶ್ರೀಕೃಷ್ಣ ಪರಮಾತ್ಮ ಅಂದು ಮಾಡಿರ್ತಾನೆ.